ಪ್ರಕ್ಷುಬ್ಧ ವಾತಾವರಣ. ಕರಾವಳಿ ಮಂಗಳೂರಿನಲ್ಲಿ ಹಿಂದೂ ಕಾರ್ಯಕರ್ತ ಸುಹಾಸ ಹತ್ಯೆ ಕೇಸ್ಗೆ ಸಂಬಂಧಪಟ್ಟ ಹಾಗೆ ಅಕ್ಷರಶಃ ಮಂಗಳೂರು ಈಗ ಪ್ರಕ್ಷುಬ್ಧವಾಗಿದೆ. ಒಂದು ಕಡೆ ಈಗ ಎಲ್ಲ ಕಡೆನೂ ಕೂಡ ಈಗ ಮಂಗಳೂರದೇ ಸುದ್ದಿ. ಮಂಗಳೂರಿನಲ್ಲಿ ಹಿಂದೂ ಕಾರ್ಯಕರ್ತ Suhas Shetty ಹತ್ಯೆ ಕೇಸ್ಗೆ ಸಂಬಂಧಪಟ್ಟ ಹಾಗೆ ಮಂಗಳೂರಿನಲ್ಲಿ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಈಗ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ರೌಡಿ ಶೀಟರ್ನನ್ನು ಬಿಜೆಪಿಯವರು ಹೀರೋ ಮಾಡಿದ್ದಾರೆ. ಹತ್ಯೆಯಾದಂತಹ Suhas Shetty ವಿರುದ್ಧ 5 ಪ್ರಕರಣಗಳಿವೆ. ಹಿಂದೂ ಕಾರ್ಯಕರ್ತ ಜೊತೆಗೆ ಬಿಜೆಪಿಯಲ್ಲೂ ಕೂಡ Suhas Shetty ಗುರುತಿಸಿಕೊಂಡಿದ್ರು. ಬಿಜೆಪಿ ನಾಯಕರ ವಿರುದ್ಧ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಒಂದು ಕಡೆ ಕಿಡಿಕಾರ್ತಾ ಇದ್ದಾರೆ. ಮಂಗಳೂರಿನಲ್ಲಿ ಹಿಂದೂ ಕಾರ್ಯಕರ್ತ Suhas Shetty ಹತ್ಯೆಯಾಗಿತ್ತು ಮೇ 1ನೇ ತಾರೀಕು. ಮೇ 1ನೇ ತಾರೀಕು ಸುಮಾರು ರಾತ್ರಿ 8, 8:30 ಸಮೀಪದಲ್ಲಿ ಹತ್ಯೆಯಾಗಿತ್ತು. ಆ ಹತ್ಯೆ ಕೇಸ್ ಸಂಬಂಧಪಟ್ಟ ಹಾಗೆ ಈಗ ರಾಜಕೀಯ ತಿರುವು ಪಡ್ಕೊಂಡಿದ್ದೆ, ರಾಜಕೀಯ ಕೆಸರೇರುಚಾಟ ಪಡ್ಕೊಂಡಿದ್ದೆ. ಈ Suhas Shetty ಹತ್ಯೆಯಾಗಿದ್ದಾರಲ್ಲ, ಇವರು ಹಿಂದೂ ಕಾರ್ಯಕರ್ತ ಜೊತೆಗೆ ಬಿಜೆಪಿ ಪಕ್ಷದಲ್ಲೂ ಕೂಡ ಗುರುತಿಸಿಕೊಂಡಿದ್ರು. ಅವ್ರ ಮೇಲೆ 5 ಪ್ರಕರಣಗಳು ದಾಖಲಾಗಿದ್ದಾವೆ. ಆತ ರೌಡಿ ಶೀಟರ್, ಆತನನ್ನ ಈಗ ಬಿಜೆಪಿಯವರು ಹೀರೋ ಮಾಡಲಿಕ್ಕೆ ಹೊರಟಿದೆ ಅಂತ ಮಂಗಳೂರಿನಲ್ಲಿ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಈಗ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ.
Force on the lines of the anti-Naxal force. This will come into effect as early as possible, probably a week or two. And we will empower them to act independently, of course, with the coordination of the local police, commissionerate, and also the district police in both the districts. This will hopefully control all these communal activities in these two districts. We have arrested 8 people in this Suhas Shetty's case, and all those 8 people have been interrogated. Once the investigation is complete, we will know what actually the motive behind, if there is anybody who is behind this. All those details will be known only after the investigation. Force on the lines of the anti-Naxal force.
ಇನ್ನು ಕರಾವಳಿ ಮಂಗಳೂರಲ್ಲಿ ಹಿಂದೂ ಕಾರ್ಯಕರ್ತ Suhas Shetty ಹತ್ಯೆ ಕೇಸ್ಗೆ ಸಂಬಂಧಪಟ್ಟ ಹಾಗೆ ಮಂಗಳೂರು ಜಿಲ್ಲಾ ಉಸ್ತುವಾರಿ ಸಚಿವ ದಿನೇಶ್ ಗುಂಡೂರಾವ್ ಕೂಡ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. 2 ಜಿಲ್ಲೆಗಳಲ್ಲಿ ಕೋಮು ವಿರೋಧಿ ಕಾರ್ಯಪಡೆ ರಚಿಸ್ತೇವೆ. 2 ಜಿಲ್ಲೆಗಳಲ್ಲಿ ಕೋಮು ವಿರೋಧಿ ಕಾರ್ಯಪಡೆ ರಚಿಸ್ತೀವಿ. ದಕ್ಷಿಣ ಕನ್ನಡ, ಉಡುಪಿಯಲ್ಲಿ ಆಂಟಿ ಕಮ್ಯುನಲ್ ಫೋರ್ಸ್ ರಚನೆ. ಇದೊಂದು ಪೂರ್ವ ಯೋಜಿತ ಹತ್ಯೆಯಾಗಿದೆ ಅಂತ ಮಂಗಳೂರು ಜಿಲ್ಲಾ ಉಸ್ತುವಾರಿ ಸಚಿವ ದಿನೇಶ್ ಗುಂಡೂರಾವ್ ಈಗ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಸುಹಾಸ ಹತ್ಯೆ ದುರದೃಷ್ಟಕರ ಘಟನೆ ಅಂತ ದಿನೇಶ್ ಗುಂಡೂರಾವ್ ಹೇಳ್ತಾ ಇದ್ದಾರೆ. ಭವಿಷ್ಯದಲ್ಲಿ ಈ ರೀತಿಯ ಘಟನೆಗಳು ಮರುಕಳಿಸದಂತೆ ಈಗ ನಾವು ಆಂಟಿ ಫೋರ್ಸ್ ಟೀಮ್ ಅನ್ನ ಮಾಡ್ತೀವಿ. ದಕ್ಷಿಣ ಕನ್ನಡ ಜಿಲ್ಲಾ ಉಸ್ತುವಾರಿ ಸಚಿವ ದಿನೇಶ್ ಗುಂಡೂರಾವ್ ಅವರ ಹೇಳಿಕೆ, ಆಂಟಿ ಕಮ್ಯುನಲ್ ಟಾಸ್ಕ್ ಫೋರ್ಸ್ ಅನ್ನ ನಾವು ರಚನೆ ಮಾಡ್ತೀವಿ ಅಂತ. ಅಂದ್ರೆ ಆಂಟಿ ಕಮ್ಯುನಲ್ ಟಾಸ್ಕ್ ಫೋರ್ಸ್ ಸ್ಥಾಪನೆ ಮಾಡುವಂತಹ ಉದ್ದೇಶ ಇಷ್ಟೇ, ಪ್ರಚೋದನಕಾರಿ ಹೇಳಿಕೆ ನೀಡುವವರ ವಿರುದ್ಧ ಕಠಿಣ ಕ್ರಮ, ಜೊತೆಗೆ ಇಂತಹ ಹತ್ಯೆ ಮಾಡುವಂತಹ, ಗೂಂಡಾಗಿರಿ ಮಾಡುವಂತಹ ಕೆಲಸಕ್ಕೆ ಮುಂದಾಗುವವರ ಮೇಲೂ ಕೂಡ ಕಠಿಣ ಕ್ರಮಕ್ಕೆ ಮುಂದಾಗ್ತೀವಿ ಅನ್ನುವಂತಹ ನಿಟ್ಟಿನಲ್ಲಿ ದಿನೇಶ್ ಗುಂಡೂರಾವ್ ಒಂದು ಕಡೆ ಹೇಳಿಕೆಯನ್ನು ಕೊಟ್ಟಿದ್ದಾರೆ.
Come out in details. 8 people. So the murder case has been able to nab the culprits. So the murder case, our police has been able to nab the culprits within a day, and 8 people have been arrested, those who are directly involved in the murder of Suhas Shetty. So the full story of why it was done, because it was a pre-planned killing. So all that will come out in details. 8 people have been arrested, and that has already been mentioned by our commissioner. The names of the people have been mentioned, and from where they have come also, we mentioned all those details. So everything else will come out. So it is very unfortunate that this incident took place. But I think a lot needs to be done even in the future, but to prevent this kind of communal and this kind of violence that is taking place. So the
ಹತ್ಯೆ ಕೇಸ್ಗೆ ಸಂಬಂಧಪಟ್ಟ ಹಾಗೆ ಪ್ರಕ್ಷುಬ್ಧ ವಾತಾವರಣ ಮಂಗಳೂರಿನಲ್ಲಿ ನಿರ್ಮಾಣ ಆಗಿದೆ. ಮತ್ತೊಂದು ಕಡೆ ಬೆಂಗಳೂರಿನಲ್ಲಿ ಮಾಜಿ ಸಿಎಂ ಡಿ.ವಿ. ಸದಾನಂದ ಗೌಡರು ಕೂಡ ಈಗ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಹಾಳಾಗಿದೆ, ಇಂತಹ ಘಟನೆಗಳಿಗೆ ಬೆಂಬಲ ಕೊಡುವ ರಾಜನೀತಿ ಸರ್ಕಾರದ್ದು. ಇವತ್ತು ಗೃಹ ಸಚಿವರು, ಉಸ್ತುವಾರಿ ಸಚಿವರು ಸಭೆ ಮಾಡಿದ್ದಾರೆ. ಇದು ಡಿ.ವಿ. ಸದಾನಂದ ಗೌಡರ ಹೇಳಿಕೆ. ಆದರೆ ಇಲ್ಲಿವರೆಗೂ ಕೂಡ ಅಲ್ಲಿನ ಸ್ಥಳೀಯ ಶಾಸಕರು ಸಭೆಯನ್ನೇ ಮಾಡಿಲ್ಲ, ಸ್ಥಳೀಯ ಜನಪ್ರತಿನಿಧಿಗಳು ಇದ್ರ ಬಗ್ಗೆ ತಲೆ ಕೆಡಿಸ್ಕೊಂಡಿಲ್ಲ. ಸುಹಾಸ್ ಹತ್ಯೆ ಪ್ರಕರಣವನ್ನ NIA ತನಿಖೆಗೆ ವಹಿಸಬೇಕು, ಇದು ಬಿಜೆಪಿಯವರ ಆಗ್ರಹ. ಬೆಂಗಳೂರಿನಲ್ಲಿ ಮಾಜಿ ಸಿಎಂ ಡಿ.ವಿ. ಸದಾನಂದ ಗೌಡರು ಕೂಡ ಅದನ್ನೇ ಹೇಳ್ತಾ ಇದ್ದಾರೆ. ಹಿಂದೂ ಕಾರ್ಯಕರ್ತ Suhas Shetty ಹತ್ಯೆ ಕೇಸ್ಗೆ ಸಂಬಂಧಪಟ್ಟ ಹಾಗೆ ಒಂದಿಷ್ಟು ರಾಜಕೀಯ ತಿರುವು ಪಡ್ಕೊಂಡಿದೆ, ರಾಜಕೀಯ ಕೆಸರೇರಚಾಟ ಪಡ್ಕೊಂಡಿದೆ. ಈ ಹಿಂದೆ ಪ್ರವೀಣ್ ನೆಟ್ಟಾರು ಹತ್ಯೆ ಆಗಿತ್ತು, ಅದಕ್ಕೆ ಪ್ರತಿಕಾರವಾಗಿ ಫಾಜಿಲ್ ಹತ್ಯೆ ಆಯ್ತಾ? ಫಾಜಿಲ್ ಹತ್ಯೆಗೆ ಪ್ರತಿಕಾರವಾಗಿ ಮೊನ್ನೆ ಮೇ 1ನೇ ತಾರೀಕು Suhas Shetty ಹತ್ಯೆ ಆಯ್ತಾ? ಹಾಗಾದ್ರೆ ಪ್ರತಿಕಾರಕ್ಕೆ ರಕ್ತವೇ ಹರಿಸ್ಬೇಕಾ? ಇದಕ್ಕೆ ಫುಲ್ ಸ್ಟಾಪ್ ಇಲ್ವಾ? ಹಾಗಾದ್ರೆ ಸರ್ಕಾರ ಏನ್ ಮಾಡ್ತಾ ಇದೆ, ಇನ್ನು ಸ್ಥಳೀಯ ಪೊಲೀಸ್ನವರು ಏನ್ ಮಾಡ್ತಾ ಇದ್ರು ಅನ್ನುವಂತಹ ಪ್ರಶ್ನೆ ಇಲ್ಲಿ ಎದುರಾಗ್ತಾ ಇದೆ. ನೋಡಿ, ಆ ದೃಶ್ಯಾವಳಿ ಗಮನಿಸ್ತಾ ಇದ್ರೆ ತುಂಬಾ ಈಸಿಯಲ್ಲಿ, ತುಂಬಾ ಯಾವುದೇ ಭಯ ಇಲ್ಲ ಅವರಿಗೆ.
ಸುಮಾರು 8 ಗಂಟೆಯಿಂದ 8:30 ಗಂಟೆ ರಾತ್ರಿ ಆಗಿರುವಂಥ ಘಟನೆ ಇದು. ಎಲ್ಲ ಇದ್ದಾರೆ, ಜನ ಇದ್ದಾರೆ, ಓಡಾಡ್ತಾ ಇದ್ದಾರೆ. ಅಂದರೆ ಪೊಲೀಸ್ ಬಗ್ಗೆ ಆಗಲಿ ಕಾನೂನು ಬಗ್ಗೆ ಆಗಲಿ ಯಾವುದೇ ಗೌರವ ಇಲ್ಲದೇ, ಭಯ ಇಲ್ಲದೇ ನಿರ್ಭೀತಿಯಿಂದ ಮಾಡಿರುವಂತಹ ಇದು ಪೂರ್ವ ನಿಯೋಜಿತ ಒಂದು ಕುತಂತ್ರ ಅನ್ನೋದು ಇಲ್ಲಿ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಇದು ಕರಾವಳಿಯಲ್ಲಿ NIA ವಿಶೇಷ ಬ್ರಾಂಚ್ ಓಪನ್ ಮಾಡಬೇಕು. ಪ್ರವೀಣ್ ನೆಟ್ಟಾರು ಹತ್ಯೆ ಆದಾಗಲೂ ಇದನ್ನೇ ಹೇಳ್ತಾ ಇದ್ರು, ಆದರೆ ಆಗಿರಲಿಲ್ಲ ಬ್ರಾಂಚ್. ಕೊಲೆಯಾದ Suhas Shetty ಬೇರೆ ಕೇಸ್ನಲ್ಲಿ ಭಾಗಿಯಾಗಿದ್ದ. Suhas Shetty ಜೈಲಿನಿಂದ ಹೊರಬಂದ ಮೇಲೆ ಬೆದರಿಕೆ ಇತ್ತು. ಇನ್ನು ಪೊಲೀಸ್ನವರು ಸುಹಾಸ್ ಶೆಟ್ಟಿಗೆ ರಕ್ಷಣೆ ನೀಡುವ ಕೆಲಸ ಮಾಡಲಿಲ್ಲ. ಆತ ರೌಡಿ ಶೀಟರ್ ಅಂತ ಆತನಿಗೆ ಧಮಕಿ ಹಾಕುವಂಥ ಕೆಲಸಕ್ಕೆ ಮುಂದಾದ್ರ. ಮುಸ್ಲಿಮರಿಗೆ ಇಲ್ಲಿ ಬೇಜಾರಾಗಬಾರ್ದು ಅಂತ ಒಂದು ಕಡೆ ಅಲ್ಲಿ Suhas Shetty ವಿರುದ್ಧವಾಗಿ ನಡ್ಕೊಂಡ್ರ ಪೊಲೀಸ್ನವರು. ಕರಾವಳಿಯಲ್ಲಿ NIA ವಿಶೇಷ ಬ್ರಾಂಚ್ ಓಪನ್ ಮಾಡಬೇಕು. ಕೊಲೆಯಾದ Suhas Shetty ಬೇರೆ ಕೇಸ್ನಲ್ಲಿ ಭಾಗಿಯಾಗಿದ್ದ, ಬೇರೆ ಯಾವುದೇ ಕೇಸಲ್ಲಿ ಭಾಗಿಯಾಗಿರಲಿ, ಆದರೆ ಸ್ಥಳೀಯ ಪೊಲೀಸ್ನವರು ಏನು ಕೆಲಸ, ಅವ್ರ ಕರ್ತವ್ಯ ಏನು, ಅದನ್ನು ಮಾಡಬೇಕಲ್ಲ ಅವರು. Suhas Shetty ಜೈಲಿನಿಂದ ಹೊರಬಂದ ಮೇಲೆ ಬೆದರಿಕೆ ಇತ್ತು, ಪೊಲೀಸ್ನವರು ಸುಹಾಸ್ ಶೆಟ್ಟಿಗೆ ರಕ್ಷಣೆ ನೀಡುವ ಕೆಲಸ ಮಾಡಲಿಲ್ಲ. ಆದರೆ ಸಾಕಷ್ಟು ರಾಜಕಾರಣಿಗಳು, ಸ್ಪೆಷಲಿ BJP ನಾಯಕರುಗಳು ಹೇಳೋ ಪ್ರಕಾರ ಇದು ಪೂರ್ವ ನಿಯೋಜಿತ ಒಂದು ಮರ್ಡರ್, ಜೊತೆಗೆ ಮುಸ್ಲಿಮರಿಗೆ ಬೇಜಾರಾಗಬಾರ್ದಂತ ಪೊಲೀಸ್ನವರು ವರ್ತನೆ ಮಾಡ್ಕೊಂಡ್ರ. ನೋಡಿ, ಆ ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಾ, ಎಲ್ಲ ಓಡಾಡ್ತಾ ಇದ್ದಾರೆ. ಸುಮಾರು 8 ಗಂಟೆ 8:30 ಗಂಟೆ ಅಂದರೆ ಅದೇನು ಯಾರು ಕೂಡ ಮಲ್ಕೊಂಡಿರಲಿಲ್ಲ ಆ ಸಮಯದಲ್ಲಿ. ಮತ್ತು ಇಲ್ಲಿ ಹೊರಗಿನವರೂ ಇದ್ದಾರೆ, ಒಳಗಿನವರ ಸಹಕಾರ ಕೂಡ ಇದೆ. ಇಬ್ಬರು ಮಹಿಳೆಯರ ಸಪೋರ್ಟ್ ಕೊಟ್ಟಿದ್ದಾರೆ, ಬೂರ್ಖಾಧಾರಿಗಳ ಮಹಿಳೆಯರು ಅನ್ನೋದು ಇಲ್ಲಿ ಗೊತ್ತಾಗ್ತಾ ಇದೆ. ಜೊತೆಗೆ ಅವರ ಸಂಬಂಧಿಕರೊಬ್ಬರು ಕೂಡ ಮಾತಾಡ್ತಾ ಇದ್ರು, Suhas Shetty ಸಂಬಂಧಿಕರು. ಇಲ್ಲಿ ಹಿಂದೂಗಳನ್ನು ಬಳಸ್ಕೊಂಡಿದ್ದಾರೆ, ಆದರೆ ಹಿಂದೂಗಳಿಗೂ Suhas Shetty ಕೇಸ್ಗೂ ಸಂಬಂಧ ಇಲ್ಲ ಅಂತ ಒಂದು ಕಡೆ ಹೇಳ್ತಾ ಇದ್ದಾರೆ, ಅದು ಬೇರೆ. ಆದರೆ ಪೊಲೀಸ್ನವರು ಒಂದು ಕಡೆ ತನಿಖೆ ಮಾಡ್ತಾ ಇದ್ದಾರೆ. ಇದರಲ್ಲಿ ಒಟ್ಟು 8 ಜನ ಆರೋಪಿಗಳಲ್ಲಿ ರಂಜಿತ್ ಮತ್ತು ನಾಗರಾಜ್ ಇಬ್ಬರು ಕೂಡ ಹಿಂದೂಗಳಿದ್ದಾರೆ. ಇನ್ನು ಹಿಂದೂ ಕಾರ್ಯಕರ್ತ Suhas Shetty ಹತ್ಯೆ ಪ್ರಕರಣಕ್ಕೆ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಸಿಗ್ತಾ ಇದೆ. ಫಾಜಿಲ್ ಹತ್ಯೆಗೆ ಪ್ರತೀಕಾರನ ಹಾಗಾದ್ರೆ ಇದು ಈ ಹಿಂದೆ ಫಾಜಿಲ್ ಹತ್ಯೆ ಆಗಿತ್ತು. ಆ ಫಾಜಿಲ್ ಹತ್ಯೆಗೆ ಈಗ Suhas Shetty ಹತ್ಯೆ ಆಯ್ತಾ? ಫಾಜಿಲ್ ಹತ್ಯೆಗೆ ಪ್ರತೀಕಾರ ಸಂಬಂಧ Suhas Shetty ಕೊಲೆ ಆಯ್ತಾ? ಹಾಗಾದ್ರೆ ಫಾಜಿಲ್ ತಮ್ಮ ಆದಿಲ್ ಕೂಡ ಸುಹಾಸ್ ಕೊಲೆ ಆರೋಪಿ. ಫಾಜಿಲ್ ಕೊಲೆ ಕೇಸ್ನಲ್ಲಿ Suhas Shetty ಆರೋಪಿಯಾಗಿದ್ದ. ಸುಹಾಸ್ ಕೊಲೆ ಕೇಸ್ನಲ್ಲಿ ಫಾಜಿಲ್ ಸಹೋದರ ಕೂಡ ಭಾಗಿಯಾಗಿದ್ದ. ಫಾಜಿಲ್ ಸಹೋದರ ಯಾರು? ಆದಿಲ್. ಫಾಜಿಲ್ ಸಹೋದರ ಆದಿಲ್ ಮೆಹರೂಫ್ ಅನ್ನ ಈಗಾಗಲೇ ಪೊಲೀಸ್ನವರು ಬಂಧಿಸಿದ್ದಾರೆ.
ಅಬ್ದುಲ್ ಸಫ್ವಾನ್ ಗ್ಯಾಂಗಿಗೆ ಆದಿಲ್ ಈಗ ಸಪೋರ್ಟ್ ಮಾಡಿದ್ದಾನೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಇದರಲ್ಲಿ ಅಬ್ದುಲ್ ಸಫ್ವಾನ್ ಈತನೇ ಪ್ರಮುಖ ಆರೋಪಿ. ಈ ಸುಹಾಸ್ ಶೆಟ್ಟಿ ಕೇಸ್ಗೆ ಸಂಬಂಧಪಟ್ಟಾಗೆ ಒಟ್ಟು 8 ಜನ ಈಗೇನು ಪೊಲೀಸ್ನವರು ಅರೆಸ್ಟ್ ಮಾಡಿದ್ದಾರೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಮಂಗಳೂರು ಪೊಲೀಸ್ ಕಮಿಷನರ್ ಕೂಡ ಈಗಾಗಲೇ ಒಂದಿಷ್ಟು ಹೇಳಿಕೆಗಳನ್ನು ಕೂಡ ಕೊಟ್ಟಿದ್ದಾರೆ. ಅದರಲ್ಲಿ ಬಹಳ ಮುಖ್ಯವಾಗಿ ಸುಹಾಸ್ ಶೆಟ್ಟಿ ಕೇಸ್ಗೆ ಸಂಬಂಧಪಟ್ಟ ಹಾಗೆ ಪ್ರಮುಖ ಆರೋಪಿನೇ ಅಬ್ದುಲ್ ಸಫ್ವಾನ್. ಎಲ್ಲ 30ರಿಂದ 35 ವರ್ಷ ಆಸುಪಾಸಿನವರು, 30ರಿಂದ 35 ವರ್ಷದ ಆಸುಪಾಸಿನವರು ಮಾಡಿರುವಂತಹ ದುಷ್ಕೃತ್ಯ ಇದು. ಸುಹಾಸ್ ಶೆಟ್ಟಿ ಹತ್ಯೆ ಪ್ರಕರಣದ ಪ್ರಮುಖ ಆರೋಪಿ ಸಫ್ವಾನ್. 2023ರಲ್ಲಿ ಅಬ್ದುಲ್ ಸಫ್ವಾನ್ ಮೇಲೆ ಮಾರಣಾಂತಿಕ ಹಲ್ಲೆ ಆಗಿತ್ತು. ಸಫ್ವಾನ್ಗೆ Suhas Shetty ಕೊಲೆ ಮಾಡ್ತಾನೆ ಎಂಬ ಆತಂಕವೂ ಇತ್ತು. ಸಫ್ವಾನ್ಗೆ ಹಲ್ಲೆ ಮಾಡಿದ್ಯಾರು? Suhas Shetty ಅತ್ಯಾಪ್ತ ಪ್ರಶಾಂತ್. ಹೀಗಾಗಿ ಸುಹಾಸ್ ಶೆಟ್ಟಿಯನ್ನ ಕೊಲೆ ಮಾಡಲು ಈಗ ತೀರ್ಮಾನಿಸಿದ್ರು ಅನ್ನೋದು ಗೊತ್ತಾಗ್ತಾ ಇದೆ. ಫಾಜಿಲ್ ತಮ್ಮನನ್ನ ಸಂಪರ್ಕಿಸಿ ಕೊಲೆ ಮಾಡಲಿಕ್ಕೆ ತೀರ್ಮಾನಿಸಿದ್ರು. ಸುಹಾಸ್ ಕೊಲೆ ಮಾಡಲಿಕ್ಕೆ ಸಫ್ವಾನ್ ತಂಡಕ್ಕೆ ಆದಿಲ್ 5 ಲಕ್ಷ ಡಿಮ್ಯಾಂಡ್ ಮಾಡಿದ್ದ. 5 ಲಕ್ಷ. ನಿಯಾಜ್ ಸ್ನೇಹಿತರಾದ ನಾಗರಾಜ್ ಹಾಗೂ ರಂಜಿತ್ನನ್ನು ಕೂಡ ಸಂಪರ್ಕ ಮಾಡ್ತಾರೆ. ಈ ಇಬ್ಬರು ಸಫ್ವಾನ್ ಮನೆಯಲ್ಲಿ 2 ದಿನಗಳ ಕಾಲ ವಾಸವಿದ್ರು. ಯಾರು? ಈ ಹಿಂದೂ ಆರೋಪಿಗಳೇನಿದ್ದಾರಲ್ಲ, ನಾಗರಾಜ್ ಮತ್ತೆ ರಂಜಿತ್ತು, ಮೇ 1ನೇ ತಾರೀಕು ಸುಹಾಸ್ ಚಲನವಲನ ಗಮನಿಸಿ ಅವ್ರ ಮೇಲೆ ಅಟ್ಯಾಕ್ ಮಾಡಿದ್ದಾರೆ. ಮಂಗಳೂರು ಪೊಲೀಸ್ ಆಯುಕ್ತ ಅನುಪಮ್ ಅಗರ್ವಾಲ್ ಒಂದಿಷ್ಟು ಹೇಳಿಕೆಗಳನ್ನು ಕೊಟ್ಟಿದ್ದಾರೆ. Suhas Shetty ಹತ್ಯೆ ಪ್ರಕರಣದ ಪ್ರಮುಖ ಆರೋಪಿ ಈಗ ಅಬ್ದುಲ್ ಸಫ್ವಾನ್ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಟೋಟಲಿ ಇದೊಂಥರ ವ್ಯೂಹ ರಚನೆ ಮಾಡಿದ್ದಾರೆ. ಅಂದ್ರೆ ಇಲ್ಲಿ ಈ 8 ಜನ ಆರೋಪಿಗಳಿಗೂ ಒಬ್ರಿಗೊಬ್ರು ಗೊತ್ತಿಲ್ಲ. ಇದರಲ್ಲಿ ಬಹಳ ಮುಖ್ಯವಾಗಿ ಅಬ್ದುಲ್ ಸಫ್ವಾನ್ ಯಾರೋ, ನಿಯಾಜ್ ಯಾರೋ, ಮೊಹಮ್ಮದ್ ಮುಜಾಮೀರ್ ಯಾರೋ, ಇವರು ಒಬ್ರಿಗೊಬ್ರು ಮೊದಲೇ ಗೊತ್ತಿಲ್ಲ. ಆದರೆ ಒಂದು ಈ ದುಷ್ಕೃತ್ಯ ಎಸಗಲಿಕ್ಕೆ ಒಂದಾಗಿದ್ದಾರೆ ಎಲ್ಲರೂ ಅನ್ನೋದು ಇಲ್ಲಿ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ.
ಮೊದಲೇ ಆರೋಪಿ ಅಬ್ದುಲ್ ಸಫ್ವಾನ್. ಈ ಕೇಸಲ್ಲಿ 8 ಜನ ಆರೋಪಿಗಳಿಗೆ ನಾವು ಅರೆಸ್ಟ್ ಮಾಡಿದ್ದೀವಿ. ಮೊದಲೇ ಆರೋಪಿ ಅಬ್ದುಲ್ ಸಫ್ವಾನ್.
Slowly. Sir, mic, mic, sir, mic, sir.
ಈ ಕೇಸ್ದು ಮೊದಲೇ ಆರೋಪಿ ಅಬ್ದುಲ್ ಸಫ್ವಾನ್ ಅವರು ಬಜ್ಪೆ ಶಾಂತಿಗುಡ್ಡೆ ಅವರು. ಎರಡನೇ ಆರೋಪಿ ನಿಯಾಜ್, ಅವರು ಕೂಡ ಶಾಂತಿಗುಡ್ಡೆ ಬಜ್ಪೆ ವಿಲೇಜ್. ಮೊಹಮ್ಮದ್ ಮುಜಾಮಿಲ್ ಅವರು ಕೂಡ ಶಾಂತಿಗುಡ್ಡೆ ಬಜ್ಪೆ. ಕಲಂದರ್ ಶಾಫಿ ಅವರು ಕಲ್ವಾರು ವಿಲೇಜ್. ಆಮೇಲೆ ಆದಿಲ್ ಮೆಹರೂಫ್ ಇವರು ಕೂಡ ಬಾಲಾ ವಿಲೇಜ್ ಮಂಗಳೂರಿಂದ. ನಾಗರಾಜ್ ಇವರು ಕಲಸ ತಾಲೂಕ್ ಚಿಕ್ಕಮಗಳೂರು. ಮೊಹಮ್ಮದ್ ರಿಜ್ವಾನ್ ಇವರು ನಂದಗೋಪುರ್ ವಿಲೇಜ್ ಮಂಗಳೂರು. ಆಮೇಲೆ ರಂಜಿತ್ ಇವರು ಕೂಡ ಕಲಸ ತಾಲೂಕ್ ಚಿಕ್ಕಮಗಳೂರು.
Sir, what is the last name, sir?
8 ಜನಕ್ಕೆ ನಾವು ಅರೆಸ್ಟ್ ಮಾಡಿದ್ದೀವಿ. Ranjit Kalasa Chikkamagaluru.
ಇನ್ನೊಂದ್ಸರಿ ರಿಪೀಟ್ ಮಾಡಿ.
ನಿಯಾಜ್, ಮೊಹಮ್ಮದ್ ಮುಜಾಮಿಲ್, ಕಲಂದರ್ ಶಾಫಿ, ಆದಿಲ್ ಮೆಹರೂಫ್, ನಾಗರಾಜ್, ಮೊಹಮ್ಮದ್ ರಿಜ್ವಾನ್, ರಂಜಿತ್.
ಸರ್, ಇದರಲ್ಲಿ
ಕೇಸಲ್ಲಿ.
ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸನ್ನು ನಮ್ಮ ಪ್ರತಿನಿಧಿ ಅಭಿಷೇಕ್ ನ್ಯೂಸ್ ಡೆಸ್ಕ್ನಿಂದ ಈಗ ಹೆಚ್ಚಿನ ಡೀಟೇಲ್ಸನ್ನು ಕೊಡ್ತಾರೆ. ಅಭಿಷೇಕ್, ಮಂಗಳೂರಿನಲ್ಲಿ ಮತ್ತೊಮ್ಮೆ ಪ್ರಕ್ಷುಬ್ಧ ವಾತಾವರಣ ನಿರ್ಮಾಣ ಆಗಿದೆ. ಈ ಹಿಂದೆ ಪ್ರವೀಣ್ ನೆಟ್ಟಾರು ಹತ್ಯೆ ಆಗಿತ್ತು, ಅದಕ್ಕೆ ಪ್ರತೀಕಾರವಾಗಿ ಫಾಜಿಲ್ ಹತ್ಯೆ ಆಯ್ತಾ? ಫಾಜಿಲ್ ಹತ್ಯೆಗೆ ಪ್ರತೀಕಾರವಾಗಿ ಈಗ Suhas Shetty ಹತ್ಯೆ ಆಯ್ತಾ ಅನ್ನುವಂತಹ ವಿಚಾರಗಳು ಈಗ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಅಭಿಷೇಕ್, ಏನೆಲ್ಲ ಹೆಚ್ಚಿನ ಡೀಟೇಲ್ಸ್ ಸಿಗ್ತಾ ಇತ್ತು ತಮಗೆ?
ಸಚಿನ್, ಮೇ 1ನೇ ತಾರೀಕು ದಕ್ಷಿಣ ಕನ್ನಡ ಜಿಲ್ಲೆಯ ಮಂಗಳೂರು ನಗರ, ಅದರಲ್ಲೂ ಕೂಡ ಬಜಪೆ ಎಂಬಲ್ಲಿ ಹಿಂದೂ ಕಾರ್ಯಕರ್ತ Suhas Shetty ಅವರದು ಹತ್ಯೆ ಮಾಡ್ತಾರೆ. ಅದರಲ್ಲೂ ಕೂಡ 8ರಿಂದ 9 ಮಂದಿ ಒಂದು ತಂಡ ಹತ್ಯೆ ಮಾಡ್ತಾರೆ. ಅದರಲ್ಲೂ ಕೂಡ ಬರ್ಬರವಾಗಿ ಮಾರಕಾಸ್ತ್ರದಿಂದ 11 ಬಾರಿ ಆತನನ್ನ ಹಿಡಿದು ಸಾರ್ವಜನಿಕ ಪ್ರದೇಶದಲ್ಲಿ ಹಿಡಿದು ಪರಾರಿ ಆಗ್ತಾರೆ. ಆ ಪರಾರಿಯಾಗಿ 30 ಗಂಟೆಯೊಳಗೆ ಅಲ್ಲಿನ ಪೊಲೀಸರು, ಸ್ಥಳೀಯ ಪೊಲೀಸರು ಮತ್ತು ಪೊಲೀಸ್ ಕಮಿಷನರ್ ಅವರ ಒಂದು ಸಹಾಯದಿಂದ ಆ ಒಂದು ಏನು 9 ಮಂದಿಯಲ್ಲಿ 8 ಮಂದಿಯನ್ನ ಬಂಧಿತ ಅಂದ್ರೆ ಆರೋಪಿಗಳನ್ನ ಪತ್ತೆ ಹಚ್ಚುವಲ್ಲಿ ಯಶಸ್ವಿ ಆಗ್ತಾರೆ. ಆ ಪತ್ತೆ ಹಚ್ಚುವಲ್ಲಿ ಒಂದಷ್ಟು ನಿಖರವಾದಂತಹ ಒಂದು ಕಾರಣಗಳು ಪೊಲೀಸರಿಗೆ ಅನುಮಾನ ವ್ಯಕ್ತಪಡಿಸ್ತವೆ. ಪ್ರಮುಖವಾಗಿ 8 ಮಂದಿ ಆರೋಪಿಗಳಲ್ಲಿ 2 ಯುವಕರು ಹಿಂದೂಗಳಾಗಿರ್ತಾರೆ. ಈ ಘಟನೆಗೆ ಸಂಬಂಧಪಟ್ಟಂತೆ ಒಂದಷ್ಟು ಮಾಹಿತಿಗಳು ಆಗಾಗ್ಗೆ ಓಡಾಡ್ತಿತ್ತು. ಅಂದ್ರೆ ಈ ಒಂದು ಹತ್ಯೆ ಪ್ರತೀಕಾರದ ಹತ್ಯೆ ಆಗಿತ್ತು. ಪ್ರವೀಣ್ ನೆಟ್ಟಾರು ಆ ಪ್ರಕರಣದಲ್ಲಿ ಪ್ರಮುಖ ಆರೋಪಿಗಳಾಗಿತ್ತಂತ ಈ ಒಂದು ಆರೋಪ, ಈ ಒಂದು ಕೇಸ್ಗೂ ಆ ಒಂದು ಕೇಸ್ಗೂ ಲಿಂಕ್ ಇದೆ ಅಂತ ಹೇಳಲಾಗ್ತಿತ್ತು. ಆದ್ರೆ ಕೇಸ್ ಸಾಗಿತಾ ಹೋಗ್ತಂತೆ ಒಂದಷ್ಟು ಕುತೂಹಲಕಾರಿ ಅಂಶಗಳು ಬೆಳಕಿಗೆ ಬರ್ತಿದೆ. ಪ್ರಮುಖವಾಗಿ ಏನು ಅಬ್ದುಲ್ ಸಫಾನ್ ಈತ ಈ ಒಂದು ಹತ್ಯೆಯ ಮಾಸ್ಟರ್ ಮೈಂಡ್ ಆಗಿರ್ತಾನೆ. ಈತನೇ ಎಲ್ಲ ಒಂದು ರಣತಂತ್ರಗಳನ್ನ ಅಂದಿರ್ತಾನೆ. ಈತನ ಜೊತೆಗೆ ನಿಯಾಜ್, ಮೊಹಮ್ಮದ್ ಮಜುಮ್ದೀರ್, ಕಲಂದರ್ ಶಾಫಿ, ಆದಿಲ್ ಮೆಹರೂಫ್, ನಾಗರಾಜ್, ಮೊಹಮ್ಮದ್ ರಿಜ್ವಾನ್ ಹಾಗೂ ರಂಜಿತ್ ಎಂಬುವರು 8 ಜನ ಈ ಒಂದು ಹತ್ಯೆಯಲ್ಲಿ ಭಾಗಿಯಾಗಿರ್ತಾರೆ. ಪ್ರಮುಖವಾಗಿ ಫಾಜಿಲ್ ಹತ್ಯೆ ಅಂದ್ರೆ 2023ರಲ್ಲಿ ಏನು ಫಾಜಿಲ್ ಹತ್ಯೆ ಆಗುತ್ತೆ, ಆ ಒಂದು ಹತ್ಯೆಗೆ ಸಂಬಂಧಪಟ್ಟಂತೆ ಆತನ ತಮ್ಮ ಆದಿಲ್ ಈಗ ಒಂದಷ್ಟು ರಣತಂತ್ರನ ಹೊರ್ತಾನೆ. ಅಂದ್ರೆ ನಿಯಾಜ್ 2023ರ ಒಂದು ದಾಳಿಗೆ ಪ್ರತಿ ದಾಳಿ ನಡೆಸುವಂತ ನಿಟ್ಟಿನಲ್ಲಿ ಏನ್ ನಿಯಾಜ್ ಅವ್ರನ್ನ ಸಂಪರ್ಕ ಮಾಡ್ತಾನೆ. ನಿಯಾಜ್ಗೆ 5 ಲಕ್ಷವನ್ನ ಕೊಟ್ಟು ಸುಪಾರಿ ಕೊಡ್ತಾನೆ. ಆ ಸುಪಾರಿಗೆ ಒಪ್ಪಿಕೊಂಡಂತ ನಿಯಾಜ್ ಪ್ರಮುಖವಾಗಿ ಇಬ್ರು ಹಿಂದೂ ಯುವಕರನ್ನ ಕರೆತರ್ತಾನೆ. ಅದ್ರಲ್ಲೂ ಕೂಡ ನಾಗರಾಜ್ ಮತ್ತು ರಂಜಿತ್ ಅವ್ರನ್ನ ಕರ್ಕೊಂಡ್ಬಂದು ಕ್ಲೀನ್ ಆಗಿ ಅವರ ಒಂದು ಮನೆಯಲ್ಲಿ ಇರ್ತಾನೆ. ಅಂದ್ರೆ ಸಫಾನ್ ಅವರ ಮನೆಯಲ್ಲಿ 2 ದಿನಗಳ ಕಾಲ ವಾಸ ಇರ್ತಾನೆ. ಆಗ ಏನು Suhas Shetty ಅವ್ರದ್ದು ಏನು ಚಲನವಲನ ಗಮನಿಸಿ ಪ್ರಮುಖವಾಗಿ ಮೇ 1ನೇ ತಾರೀಕು ಸುಹಾಸ್
ಅಭಿಷೇಕ, ಇಲ್ಲಿ ಮತ್ತೊಂದು ಪ್ರಶ್ನೆ ಕಾಡ್ತಾ ಇರೋದು ಏನಂದ್ರೆ, ಮೊನ್ನೆ ಜಮ್ಮು ಕಾಶ್ಮೀರದ ಪೆಹಲ್ಗಾಮ್ನಲ್ಲಿ 26 ಜನ ಹಿಂದೂಗಳ ಹತ್ಯೆ ಆಯಿತು, ಸ್ಥಳೀಯರ ಒಂದು ಸಪೋರ್ಟ್ ಇತ್ತು. ಅದೇ ರೀತಿಯಲ್ಲಿ ಮೇ 1ನೇ ತಾರೀಕು ಮಂಗಳೂರಿನಲ್ಲಿ Suhas Shetty ಹತ್ಯೆ ಆಯ್ತಲ್ಲ, ಈ ಹತ್ಯೆಗೆ ಸಂಬಂಧಪಟ್ಟಾಗೆ ಇಬ್ಬರು ಬುರ್ಕಾಧಾರಿಗಳ ಸಪೋರ್ಟ್ ಇದೆ ಅನ್ನೋದು ಗೊತ್ತಾಗ್ತಾ ಇದೆ. ಯಾರು ಆ ಬುರ್ಕಾಧಾರಿಗಳು? ಈ ಕೊಲೆ ಆರೋಪಿಗಳಿಗೆ?
ಸಚಿನ್, ಪ್ರಮುಖವಾಗಿ ಏನು ಮೇ 1ನೇ ತಾರೀಕು 8 ಗಂಟೆಗೆ Suhas Shetty ಅವರು ಹತ್ಯೆ ಆಗ್ತಾರೆ. ಹತ್ಯೆ ಮಾಡಿದ ತಕ್ಷಣ 8 ಮಂದಿ ಕೂಡ ಪರಾರಿ ಆಗ್ತಾರೆ. ಆದ್ರೆ ಪರಾರಿಯಾದ ಹಂತಕರು ಆ ಒಂದು ಹತ್ಯೆ ಮಾಡಿದಂತ ಸಂದರ್ಭದಲ್ಲಿ ಒಂದು ಇಬ್ಬರು ಬುರ್ಕಾಧಾರಿ ಮಹಿಳೆಯರು ಆ ಒಂದು ಸ್ಥಳದಲ್ಲಿ ಬೀಡು ಬಿಟ್ಟಿರ್ತಾರೆ. ಆ ಒಂದು ಬೀಡು ಬಿಟ್ಟಿರುವಂತ ಒಂದು ವಿಡಿಯೋ ಸೋಷಿಯಲ್ ಅಲ್ಲಿನ ಒಂದು CCTV ಮತ್ತು ಮೊಬೈಲ್ ಚಿತ್ರೀಕರಣದಲ್ಲಿ ಸೆರೆ ಆಗಿರುತ್ತೆ. ಹೀಗಾಗಿ ಆ ತನಿಖೆಯನ್ನ ಪ್ರಾರಂಭಿಸಿದಂತ ಪೊಲೀಸರು ಪ್ರಾರಂಭದಲ್ಲಿ ಅನುಮಾನ ವ್ಯಕ್ತಪಡಿಸ್ತಾರೆ, ಯಾರು ಆ ಮಹಿಳೆಯರು ಯಾರಾಗಿರ್ಬೋದು ಅಂತ. ಆದ್ರೆ ಒಂದಷ್ಟು ಮಾಹಿತಿಗಳ ಪ್ರಕಾರ ಈ ಇಬ್ಬರು ಮಹಿಳೆಯರು ನಿಯಾಜ್ ಎಂಬ ಆರೋಪಿಯ ಸಂಬಂಧಿಕರಾಗಿರ್ತಾರೆ. ಈ ಒಂದು ಹತ್ಯೆ ಮಾಡುವಂತ ಒಂದು ಕೆಲಸ ಕಾರ್ಯದಲ್ಲಿ ಆತನಿಗೆ ಸಹಾಯ ಮಾಡ್ತಿರ್ತಾರೆ ಎಂಬ ಒಂದು ಮಾಹಿತಿ ಲಭ್ಯ ಆಗ್ತಿದೆ. ಆದ್ರೆ 8 ಮಂದಿ ಆರೋಪಿಗಳನ್ನ ಬಂಧಿತ ಮಾಡಿರುವಂತ ಪೊಲೀಸರು ತನಿಖೆ ಮಾಡ್ತಿದ್ದಾರೆ.
ಓಕೆ ಓಕೆ,
ವಿಚಾರಣೆ ಈಗಷ್ಟೇ ಪ್ರಾರಂಭ ಆಗಿದೆ. ಇನ್ನಷ್ಟು ಸತ್ಯಗಳು ಹೊರಬರುವಂತ ಒಂದು ಸಾಧ್ಯತೆಗಳು ಹೆಚ್ಚಿದೆ ಸಚಿನ್.
ಧನ್ಯವಾದ ಅಭಿಷೇಕ್ ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಒಟ್ಟಿನಲ್ಲಿ ಸ್ಥಳೀಯರ ಸಪೋರ್ಟ್ನಿಂದ ಹತ್ಯೆ ಆಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಮಂಗಳೂರಿನಲ್ಲಿ ಹಿಂದೂ ಕಾರ್ಯಕರ್ತ Suhas Shetty ಹತ್ಯೆ ಕೇಸ್ ಸಾಕಷ್ಟು ಈಗ ಬೇರೆ ಮಜಲನ್ನು ಪಡ್ಕೊಳ್ತಾ ಇದೆ. ಇನ್ನೊಂದು ಕಡೆ ಈಗ ಸೂಕ್ಷ್ಮ, ಅತಿ ಸೂಕ್ಷ್ಮ ಪ್ರದೇಶಗಳಲ್ಲಿ ಪೊಲೀಸ್ ಬಿಗಿ ಭದ್ರತೆಯನ್ನು ನಿಯೋಜನೆ ಮಾಡಲಾಗಿದೆ. ಇನ್ನೊಂದು ಕಡೆ ಕೊಟ್ಟಿಗೆಹಾರ ಚೆಕ್ ಪೋಸ್ಟ್ನಲ್ಲಿ ವಾಹನಗಳ ತಪಾಸಣೆ. ಚಿಕ್ಕಮಗಳೂರಿನಿಂದ ಮಂಗಳೂರು, ಮಂಗಳೂರಿನಿಂದ ಚಿಕ್ಕಮಗಳೂರಿಗೆ ವಾಹನಗಳು ಕೊಟ್ಟಿಗೆಹಾರದ ಮುಖಾಂತರವೇ ಹೋಗಬೇಕು. ಹಾಗಾಗಿ ಅಲ್ಲಿ ಚೆಕ್ ಪೋಸ್ಟ್ ಇದೆ. ಚೆಕ್ ಪೋಸ್ಟ್ನಲ್ಲಿ ಎಲ್ಲ ವಾಹನಗಳ ತಪಾಸಣೆ ಆಗ್ತಾ ಇದೆ. ದಕ್ಷಿಣ ಕನ್ನಡ ಜಿಲ್ಲೆಯಿಂದ ಬರುವ ಪ್ರತಿ ವಾಹನಗಳ ತಪಾಸಣೆ ಆಗ್ತಾ ಇದೆ. ಬಣಕಲ್ ಪೊಲೀಸ್ ಠಾಣೆಯ ಪೊಲೀಸ್ನವರು ಕೂಡ ವಾಹನಗಳ ತಪಾಸಣೆಯನ್ನು ಮಾಡಿ ಬಿಡ್ತಾ ಇದ್ದಾರೆ. ಯಾಕಂದ್ರೆ ಮಂಗಳೂರಿನಲ್ಲಿ ಪ್ರಕ್ಷುಬ್ಧ ವಾತಾವರಣ ನಿರ್ಮಾಣ ಆಗಿದೆ. ಮಂಗಳೂರಿನಲ್ಲಿ ರಕ್ತ ಹರಿಸಿದ್ದಾರೆ ರಕ್ತ ಪಿಪಾಸುಗಳು ಮೇ 1ನೇ ತಾರೀಕು. ಹಾಗಾಗಿ ಮತ್ತೆ ಇನ್ನಷ್ಟು ಪರಿಸ್ಥಿತಿ ಉಲ್ಬಣ ಆಗಬಾರ್ದು ಅನ್ನೋ ನಿಟ್ಟಿನಲ್ಲಿ ಕೊಟ್ಟಿಗೆಹಾರದ ಚೆಕ್ ಪೋಸ್ಟ್ನಲ್ಲಿ ಇವತ್ತು ಎಲ್ಲ ವಾಹನಗಳನ್ನು ಇವತ್ತು ಚೆಕ್ ಮಾಡಿ ಬಿಡ್ತಾ ಇದ್ದಾರೆ. ಜೊತೆಗೆ ನೋಡಿ, ಸ್ಪೆಷಲಿ CC ಕ್ಯಾಮ್ರಾವನ್ನು ಕೂಡ ಅಲ್ಲಿ ಅಳವಡಿಸಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ.